ಸ್ನೇಹಿತರೆ ನಮಸ್ಕಾರ ಇಬ್ಬರೇ ನ್ಯೂಸ್ಗೆ ಸ್ವಾಗತ ನಾನು ಬಿ ಬಿ ಮಲ್ಲಪ್ಪ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಕುರುಬ ಸಮಾಜವನ್ನು ಎಸ್ ಟಿ ಪಂಗಡಕ್ಕೆ ಸೇರ್ಪಡೆ ಮಾಡುವುದನ್ನು ವಿರೋಧಿಸಿ ಕೂಡ್ಲಿಗಿಯಲ್ಲಿಂದು ಬೃಹತ್ ಪಟ್ಟ ಪ್ರತಿಭಟನೆ ಮಾಡಲಾಯಿತು ವಾಲ್ಮೀಕಿ ಸಮುದಾಯದ ಬಂಧುಗಳು ಕೂಡ್ಲಿಗೆ ನಗರದ ಚಿತಾಭಸ್ಮದ ಸ್ಥಳದಿಂದ ಹಿಡಿದು ಮದಕರಿ ವೃತ್ತವನ್ನು ದಾಟಿ ತಾಲೂಕ್ ಕಚೇರಿವರೆಗೆ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು ವಾಲ್ಮೀಕಿ ಸಮುದಾಯದ ಪಕ್ಷದ ವಿ ವಿವಿಧ ಮುಖ ವಿವಿಧ ಪಕ್ಷಗಳಿಗೆ ಸೇರಿದ ಮುಖಂಡರುಗಳು ಭಾಗವಹಿಸಿದ್ದು ವಿಶೇಷವಾಗಿತ್ತು ನಂತರ ತಾಲೂಕು ಕಚೇರಿ ಮುಂಭಾಗ ಸಭೆ ಸೇರಿ ತಹಸೀಲ್ದಾರ್ರಾದ ವಿ ಕೆ ನೇತ್ರಾವತಿ ಅವರಿಗೆ ಮನವಿ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಬಿ ಜೆ ಪಿ ಮುಖಂಡ ಭೀಮೇಶ್ ಮತ್ತು ಪಟ್ಟಣ ಪಂಚಾಯತಿ ಸದಸ್ಯರುಗಳಾದ ಜಯಮ್ಮ ರಾಘವೇಂದ್ರ ಶಿಲ್ಬಿ ಮಂಜುನಾಥ್ ಎಲೆಕ್ ವತಲಪ್ಪ ಕಚಾಚ ಈಶಪ್ಪ ಮತ್ತು ಕಾವಲಿ ಶಿವಪ್ಪ ಅಧ್ಯಕ್ಷರು ಪಟ್ಟಣ ಪಂಚಾಯತಿ ಹಾಗೂ ವಾಲ್ಮೀಕಿ ಸಂಘದ ಚಾಲೂಕ ಅಧ್ಯಕ್ಷರಾದ ಸುರೇಶ್ ಮತ್ತು ಕಾಂಗ್ರೆಸ್ ಮುಖಂಡ ಮಯೂರ ಮಂಜು ಜುಗ್ಲಾರ್ ಸೊಸೈಟಿ ಕುಟ್ಲಪ್ಪ ಜಿಂಕಲ್ ನಾಗಮಣಿ ಮಲ್ಲಾಪುರ್ ನಾಗರಾಜ್ ರಾಘವೇಂದ್ರ ವೆಂಕಟೇಶ್ ಮತ್ತು ಇನ್ನೂ ಅನೇಕ ವಾಲ್ಮೀಕಿ ಮುಖಂಡರು ಭಾಗವಹಿಸಿದ್ದರು ವರದಿ ಜೆ ಸೊಲ್ಲೇಶ್ ಕೂರ್ಲಿಗೆ ನಮ್ಮ ಸಮುದಾಯ ಹದಿನೈದು ಶಾಸಕರನ್ನು ನಿಮ್ಮ ಪಕ್ಷಕ್ಕೆ ಪಡುಗೆಯಾಗಿ ಕೊಟ್ಟಿದೆ ಇವತ್ತು ನೀವು ಮುಖ್ಯಮಂತ್ರಿಗಳಾಗಿ ಕೊಟ್ಟಿದ್ದೀರಿ ಅಂದರೆ ಅದು ನಮ್ಮ ನಾಯಕ ಸಮುದಾಯದ ಹದಿನೈದು ಶಾಸಕರನ್ನು ನಿಮ್ಮ ನಿಮಗೆ ಒಂದು ಪಡುಗೆಯಾಗಿ ಕೊಟ್ಟಿರ್ತಕ್ಕಂಥದ್ದು ಇದನ್ನು ನೀವು ಕಂಗನದಲ್ಲಿಟ್ಟುಕೊಂಡು ಇವತ್ತು ನಮ್ಮ ಸಮುದಾಯಕ್ಕೆ ನೀವೇನು ಹಿಂದೆ ಏನೋ ಅನೇಕ ಅನುದಾನದ ಒಂದು ತಾರತಮ್ಯವಾಗಿರ್ಬೋದು ಮಾಡಿರ್ಬೋದು ಆದರೆ ಅದರ ಮುಂದುವರಿದ ಭಾಗವಾಗಿ ಇವತ್ತು ನಮ್ಮ ಸಮುದಾಯಕ್ಕೆ ಎಸ್ ಪಿಗೆ ಕುರುಬರನ್ನು ಸೇರಿಸುವಂತಹ ಉದ್ದೇಶವನ್ನು ಇವತ್ತೇ ನೀವು ನಿರ್ಧಾರವನ್ನು ಮಾಡಿದಿರಿ ಅದರ ವಿರುದ್ಧ ಈ ಹದಿನೈದು ಶಾಸಕರು ನಮ್ಮ ಸಮಾಜದ ಪ್ರತಿನಿಧಿಗಳಾಗಿ ಏನು ಇವತ್ತು ಆಯ್ಕೆಯಾಗಿ ವಿಧಾನಸೌಧದಲ್ಲಿ ನೀವು ಬಂದಿದ್ದೀರಾ ನಮ್ಮ ಕೂಡ್ಲಿಗೆ ಶಾಸಕರ ಆದಿಯಾಗಿ ಹದಿನೈದು ಶಾಸಕರು ಕೂಡ ನೀವು ಧ್ವನಿ ಎತ್ತಬೇಕು ಯಾಕಂದ್ರೆ ನಮ್ಮ ಸಮಾಜದ ವಿರುದ್ಧ ನಿರ್ಣಯವನ್ನು ತೆಗೆದುಕೊಂಡಾಗ ನಿಮಗೆ ಪಕ್ಷ ಮುಖ್ಯ ಅಲ್ಲ ಮೊದಲು ನಮ್ಮ ಸಮಾಜ ಮುಖ್ಯ ಅಂತೇಳಿ ನೀವೆಲ್ಲರೂ ಕೂಡ ಅರ್ಥ ಹೇಳಿ ನಾನು ಈ ಸಂದರ್ಭದಲ್ಲಿ ಸಹಾಯವನ್ನು ಮಾಡ್ತೇನೆ ನೀವೇನಾದರೂ ಧ್ವನಿ ಎತ್ತ ಇದ್ರೆ ಇಡೀ ನಮ್ಮ ಸಮುದಾಯ ಪ್ರತಿ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಮನೆಗಳ ಮುಂದೆ ಧರಣಿಯನ್ನು ಮಾಡುವಂಥ ನಿರ್ಧಾರವನ್ನು ಮುಂದೆ ನಮ್ಮ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಾವು ತೆಗೆದುಕೊಳ್ಳುವವರಿದ್ದೇವೆ ಹಾಗಾಗಿ ನಿಮ್ಮ ಮುಖ್ಯಮಂತ್ರಿಗಳ ಮೇಲೆ ಹದಿನೈದು ಶಾಸಕರ ಒತ್ತಡವನ್ನು ಹಾಕಿ ಮೂವರು ಸಂಸದರು ಒತ್ತಡವನ್ನು ಹಾಕಿ ಈ ಒಂದು ನಿರ್ಧಾರದಿಂದ ಹಿಂದೆ ಸರಿಯುವ ಪ್ರಯತ್ನವನ್ನು ನೀನೆಲ್ಲರೂ ಕೂಡ ಮಾಡಬೇಕು ಅಂತೇಳಿ ಇವತ್ತು ಹುರಳಿಗೆ ತಾಲೂಕಿನ ಸಮಾಜದ ಪರವಾಗಿ ನಾನು ನಿಮ್ಮನ್ನು ವಿನಂತಿಯನ್ನು ಮಾಡ್ತಾ अ ಜಾತಿಗೆ ಎಷ್ಟಿಂಗ್ ಮೀಸಲಾತಿ ಸೇರ್ಸ್ತಕ್ಕಂತ ಹುನ್ನಾರ ನಡೀತಾ ಇದೆ ಅದಕ್ಕೆ ನಾವೆಲ್ಲರೂ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ ಮಾಪಣ್ಣ ಹೇಳ್ದಂಗೆ ಹದಿನೈದು ಮಂದಿ ಶಾಸಕರನ್ನ ಈ ಕರ್ನಾಟಕದಿಂದ ಎಷ್ಟಿಗೆ ಮೀಸಲಾತಿಗೆ ಹದಿನೈದು ಶಾಸಕ ಏನಿದ್ದಾರೆ ನೀವೆಲ್ಲರೂ ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ಕುರುಬ ಸಮುದಾಯ ಎಷ್ಟಿಗೆ ಮೀಸಲಾತಿಗೆ ಸೇರ್ಪಡಾದ್ರೆ ನಮ್ಮ ಸಮುದಾಯ ಬಹಳ ಹಿಂದು ನಾವು ಯಾಕಂದ್ರೆ ತೂಲ್ ಬಿಡ್ತಾರೆ ನಮ್ಮನ್ನ ಯಾಕಂದ್ರೆ ಬರೇ ವಾಲ್ಮೀಕಿ ಸಮುದಾಯ ಒಂದೇ ಎಷ್ಟು ಮಿಸ್ ಆಗ್ತಿಲ್ಲ ಐವತ್ತಾರು ಸಮುದಾಯಗಳು ಎಷ್ಟು ಮಿಸ್ ಆಗ್ತೇಳ್ತೇವೆ ಅದರಲ್ಲಿ ಜೇನು ಕುರುಬ ಅನಂತರ ಮ್ಯಾದಾರ ಭಾಳ ಅನೇಕ ಜಾತಿಗಳು ಎಸ್ಟಿ ಸೇರ್ಪಡೆ ಆಗ್ಯಾವೆ ನಮ್ದು ಒಂದೇ ಯಸ್ಟಿ ಇಲ್ಲ ಐವತ್ತಾರು ಜಾತಿ ಇದಾವೆ ಇದು ಒಂದು ಮೇಜರ್ ಜಾತಿ ಇವರು ಅನಾ ಇಲ್ಲ ಅವರಂತೆ ಅಂಚಿದಕ್ಕೆ ಹೋಗ್ತೀವಿ ನಾವೆಲ್ಲರೂ ಎಲ್ಲ ಎಮ್ ಎಲ್ ಎಗಳಿಗೆ ನಾವು ಒತ್ತಾಯ ಮಾಡೋಣ ದಯವಿಟ್ಟು ಯಾವುದೇ ಕಾರಣಕ್ಕೂ ಯಸ್ಟಿಗೆ ಕುರ್ಬ ಜನಾಂಗವನ್ನ ಸೇರ್ಸಬಾರ್ದು ಸೇರ್ಸಿದ್ದೆ ನಿಜ ಆದರೆ ನಾವು ಕೂಡ ಪ್ರತಿಯೊಬ್ಬ ಎಮ್ ಎಲ್ ಎ ಹೋರಾಟ ಮಾಡಿದಲ್ಲಿ ಮುಖ್ಯಮಂತ್ರಿ ಮನೆ ಕೂಡ ಧರಣಿ ನಾವು ಮುಖ್ಯಮಂತ್ರಿ ಮನೆಯನ್ನ ನಾವು ಮುಕ್ತಿ ಹಾಕಿ ಕೂಡ ನಾವು ಇದ್ದು ಮುಂದೆ ನೋಡೋದಿಲ್ಲ ಯಾವುದೇ ಕಾರಣಕ್ಕೂ ಸೇರಿಸಿದೆ ನಿಜ ಆದರೆ ಮುಂದಿನ ದಿನಮಾನಗಳಲ್ಲಿ ಸಿದ್ದರಾಮಯ್ಯ ಇರಬಹುದು ಸಿದ್ದರಾಮಯ್ಯ ಸರ್ಕಾರ ಇರಬಹುದು ನಮ್ಮ ಜಾತಿ ಮೇನ್ ಮಾಡಿತ್ತು ಅದಕ್ಕಿನ ಮುಂಚೆ ಬೇರೆ ಏನೋ ಮಾಡ್ಬೇಕಾದ್ರೆ ನಾವು ತೋರಿಸ್ತೀವಲ್ಲ ಅದೇ ರೀತಿ ಕೂಡ ಸಿದ್ದರಾಮಯ್ಯ ತೋರಿಸ್ಬೇಕಾಗತ್ತೆ ಎತ್ತಿರದಿಂದ ಅದನ್ನ ಅಂತ ಹೇಳಿ ನಾನು ಸಿದ್ದರಾಮಯ್ಯ ಸರ್ಕಾರಕ್ಕೆ ಹದಿನೈದು ಮಂದಿ ಎಮ್ ಎಲ್ ಅದನ್ನ ಇನ್ನ ಎತ್ತಿರತಕ್ಕಂಥ ಎಮ್ ಎಲ್ ಎಗು ಎಂ ಕೂಡ ನಾವು ಮಾಡ್ಕೊಂಡ ಇವೆಲ್ಲ ಒಗ್ಗಟ್ಟಾಗಿ ಹೋಗಿ ಸಿದ್ದರಾಮಯ್ಯ ಮಂದಟ್ಟ ಮಾಡ್ಕೊಡಿ ಬೇಡ ಸರ್ ನಮ್ದು ದೊಡ್ಡ ದೊಡ್ಡ ಜಾತಿ ಇದೆ ನಾವು ಬಹಳ ಗುಂಪು ಇದೆ ಹಿಂದೂ ಹಿಂದುಳಿದು ನಾವು ನಗದ ಈಗಿನ ಬ್ರಿಜಲಾತಿ ಬಂತು ಈಗಿನ ನೀವು ಹದಿನೈದು ಪರ್ಶನ್ ಏಳು ಪರ್ಶನ್ ಕುಡಿದೀರ ಹದಿನೈದು ಮಂದಿನ ಮನ್ನೆ ಮನ್ನೆ ಕಣ್ತಾ ಇದ್ದೀರಿ ಇಪ್ಪತ್ತು ವರ್ಷ ಆಗಿಲ್ಲ ನೀವೇ ನಮ್ಮ ನಮ್ಮ ಜಾತಿ ಮೇಲೆ ಕಣ್ಣು ಹಾಕ್ಬೇಡ್ರಿ ಹೇಳಿ ಇವೆಲ್ಲ ಹೋಗಿ ಮುಖ್ಯಮಂತ್ರಿಗೆ ಮಂದಟ ಮಾಡಿಕೊಡಿ ಆದರೆ ಆ ಮಂದಟ್ ಮಾಡಿಕೊಟ್ರೆ ಸ್ವಲ್ಪ ಬಿಂಜರಿತಾರೆ ಅಂತ ಹೇಳಿ ನನ್ನ ಎರಡು ಮಕ್ಕಳು ಮುಖ್ಯನೆ ಜೈ ಜೈ ಕರ್ನಾಟಕ ಇವರು ತಲೆ ತಾಕಿಸಬೇಡ್ರಿ ತಲೆ ಎತ್ತಿ ನಡೆಯಿರಿ ಇವು ನನಗೆ ಪ್ರತಿ ಒಂದು ಊರಿಗೆ ಹೋದರೂ ನಾಯಕರನ್ನು ಎಷ್ಟು ಅಭಿಮಾನ ಎಷ್ಟು ಜನ ಹಳ್ಳಿಗಳಲ್ಲಿ ನಮ್ಮ ನಮ್ಮ ಜನಾಂಗಕ್ಕೆ ಬಹಳ ಇದು ಗೌರವ ಇದೆ ಅದನ್ನು ಮಾತ್ರ ಯಾರಿಗೂ ಬಿಟ್ಟುಕೊಡಬೇಡ್ರಿ ಎಲ್ಲ ರೀತಿಯ ಅಪೂರ್ವವಾದಂತ ಲಕ್ಷಣಗಳನ್ನ ಹೇಳಕ್ ಇಷ್ಟಪಡ್ತೇನೆ ದಿನ ಈ ಒಂದು ಹೋರಾಟ ರಾಜ್ಯದಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಇವತ್ತೇನು ಆಡಳಿತ ನಡೆಸ್ತಾ ಇದೆ ಮೊದಲಿನಿಂದಲೂ ಕೂಡ ಸಮಾಜದ ವಿರುದ್ಧ ಕೆಲವು ತೀರ್ಮಾನಗಳನ್ನು ಹಾಕಿಕೊಳ್ತಾ ಇದೆ ಹಾಗೇನೆ ಮುಂದುವರಿದ ಭಾಗವಾಗಿ ಇವತ್ತು ನಮ್ಮ ಸಮುದಾಯಕ್ಕೆ ಕೃಷ್ಣ ಸಮುದಾಯಕ್ಕೆ ಕುರುಬರನ್ನ ಸೇರಿಸುವಂತಹ ಒಂದು ಈ ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತು ತೆಗೆದುಕೊಳ್ಳುವ ನಿರ್ಧಾರವನ್ನು ಮಾಡಿದ್ದಾರೆ ಅದರ ವಿರುದ್ಧವಾಗಿ ಇಡೀ ರಾಜ್ಯಾದ್ಯಂತ ನಮ್ಮ ಗುರುಗಳ ನೇತೃತ್ವದಲ್ಲಿ ನಮ್ಮ ಸ್ವಾಮೀಜಿಗಳವರ ಮಾರ್ಗದರ್ಶನದಲ್ಲಿ ಪ್ರತಿ ತಾಲೂಕು ಕೇಂದ್ರಗಳ ಹೋರಾಟವನ್ನು ಮಾಡ್ತಾ ಇದ್ದೇವೆ ಹಾಗಾಗಿ ಇವತ್ತು ಇಡೀ ಕೂಡ್ಲಿಗೆ ಸಾಲು ನಮ್ಮ ಸಮುದಾಯದ ಪರವಾಗಿ ಇವತ್ತು ನಾನು ಸರ್ಕಾರಕ್ಕೆ ಒಂದು ಆಗ್ರಹವನ್ನು ಮಾಡ್ತೇನೆ ನಮ್ಮ ಸಮುದಾಯ ಹದಿನೈದು ಶಾಸಕರನ್ನು ನಿಮ್ಮ ಪಕ್ಷಕ್ಕೆ ಪಡುಗೆಯಾಗಿ ಕೊಟ್ಟಿದೆ ಇವತ್ತು ನೀವು ಮುಖ್ಯಮಂತ್ರಿಗಳಾಗಿ ಕೊಟ್ಟಿದ್ದೀರಿ ಅಂದರೆ ಅದು ನಮ್ಮ ನಾಯಕ ಸಮುದಾಯದ ಹದಿನೈದು ಶಾಸಕರನ್ನು ನಿಮ್ಮ ನಿಮಗೆ ಒಂದು ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥದ್ದು ಇದನ್ನು ನೀವು ಗಮನದಲ್ಲಿಟ್ಟುಕೊಂಡು ಇವತ್ತು ನಮ್ಮ ಸಮುದಾಯಕ್ಕೆ ನೀವೇನು ಹಿಂದೆ ಏನೋ ಅನೇಕ ಅನುದಾನದ ಒಂದು ತಾರತಮ್ಯವಾಗಿರ್ಬೋದು ಮಾಡಿರ್ಬೋದು ಆದರೆ ಅದನ್ನು ಮುಂದುವರಿದ ಭಾಗವಾಗಿ ಇವತ್ತು ನಮ್ಮ ಸಮುದಾಯಕ್ಕೆ ಎಸ್ ಪಿಗೆ ಕುರುಬರನ್ನು ಸೇರಿಸುವಂತ ಉದ್ದೇಶವನ್ನು ಇವತ್ತೇ ನೀವು ನಿರ್ಧಾರವನ್ನು ಮಾಡಿದಿರಿ ಅದರ ವಿರುದ್ಧ ಈ ಹದಿನೈದು ಶಾಸಕರು ನಮ್ಮ ಸಮಾಜದ ಪ್ರತಿನಿಧಿಗಳಾಗಿ ಏನು ಇವತ್ತು ಆಯ್ಕೆಯಾಗಿ ವಿಧಾನಸೌಧದಲ್ಲಿ ನೀವು ತಂದಿದ್ದೀರಾ ನಮ್ಮ ಕೂಡ್ಲಿಗೆ ಶಾಸಕರ ಆದಿಯಾಗಿ ಹದಿನೈದು ಶಾಸಕರು ಕೂಡ ನೀವು ಧ್ವನಿ ಎತ್ತಬೇಕು ಯಾಕಂದ್ರೆ ನಮ್ಮ ಸಮಾಜದ ವಿರುದ್ಧ ನಿರ್ಣಯವನ್ನು ತೆಗೆದುಕೊಂಡಾಗ ನಿಮಗೆ ಪಕ್ಷ ಮುಖ್ಯ ಅಲ್ಲ ಮೊದಲು ನಮ್ಮ ಸಮಾಜ ಮುಖ್ಯ ಅಂತೇಳಿ ನೀವೆಲ್ಲರೂ ಕೂಡ ಅರ್ಥ ಮಾಡಿ ನಾನು ಈ ಸಂದರ್ಭದ ಅರ್ಥವನ್ನು ಮಾಡ್ತೇನೆ ನೀವೇನಾದರೂ ಧ್ವನಿ ಅರ್ಥ ಇದ್ರೆ ಇಡೀ ನಮ್ಮ ಸಮುದಾಯ ಪ್ರತಿ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಮನೆಗಳ ಮುಂದೆ ಧರಣಿಯನ್ನು ಮಾಡುವಂಥ ನಿರ್ಧಾರವನ್ನು ಮುಂದೆ ನಮ್ಮ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಾವು ತೆಗೆದುಕೊಳ್ಳುವವರಿದ್ದೇವೆ ಹಾಗಾಗಿ ನಿಮ್ಮ ಮುಖ್ಯಮಂತ್ರಿಗಳ ಮೇಲೆ ಹದಿನೈದು ಶಾಸಕರ ಒತ್ತಡವನ್ನು ಹಾಕಿ ಮೂವರು ಸಂಸದರು ಒತ್ತಡವನ್ನು ಹಾಕಿ ಈ ಒಂದು ನಿರ್ಧಾರದಿಂದ ಹಿಂದೆ ಸರಿಯುವ ಪ್ರಯತ್ನವನ್ನು ನೀವೆಲ್ಲರೂ ಕೂಡ ಮಾಡಬೇಕು ಅಂತೇಳಿ ಹುಳ್ಳಿಗೆ ತಾಲೂಕಿನ ಸಮಾಜದ ಫಲವಾಗಿ ನಾನು ನಿಮ್ಮನ್ನು ವಿನಂತಿಯನ್ನು ಮಾಡಿದ್ದು ಮಾಜಿ ರೋಗಿದೆ ಈ ದಿವಸ ರಾಜ್ಯ ಸರ್ಕಾರ ಏನು ಮುಂದುಗಿಂತ ಕೇಳ್ತು ರೂಪ ಜಾತಿಗೆ ಎಸ್ಟಿಗೆ ಬೀಜಲಾತಿ ಇನ್ನು ಸೇರಿಸತಕ್ಕಂಥ ಹುನ್ನಾರ ನಡೀತಾ ಇದೆ ಅದಕ್ಕೆ ನಾವೆಲ್ಲರೂ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ ಮಾಪನ ಹೇಳ್ದಂಗೆ ಹದಿನೈದು ಮಂದಿ ಶಾಸಕರನ್ನ ಈ ಕರ್ನಾಟಕದಿಂದ ಎಸ್ಟಿಗೆ ಮೀಸಲಾತಿಗೆ ಹದಿನೆಂತ್ರಿ ಶಾಸಕ ಗೆದ್ದಿದ್ದಾರೆ ನೀವೆಲ್ಲರೂ ಸಮುದಾಯ ಎಷ್ಟಿಗೆ ಮೀಸಲಾತಿಗೆ ಸೇರ್ಪಡಾದ್ರೆ ನಮ್ಮ ಸಮುದಾಯ ಬಹಳ ಹಿಂಗೂ ನಾವು ಯಾಕಂದ್ರೆ ಕೂಲ್ ಬಿಡ್ತಾರೆ ನಮ್ಮನ್ನ ಯಾಕಂದ್ರೆ ಬರೇ ವಾಲ್ಮೀಕಿ ಸಮುದಾಯ ಒಂದೇ ಎಷ್ಟಿಗೆ ಇಲ್ಲ ಐವತ್ತಾರು ಸಮುದಾಯಗಳು ಎಷ್ಟು ಮೀಸಲಾತಿ ಗೆಲ್ತವೆ ಅದರಲ್ಲಿ ಕುರ್ಬ ಅನಂತರ ಮೇದಾರ ಜಾತಿಗಳು ಎಸ್ ಟಿ ಇಲ್ಲ ಐವತ್ತಾರು ಜಾತಿ ಇದಾವೆ ಅಂಚಿಗೆ ಹೋಗ್ತೀವಿ ನಾವೆಲ್ಲರೂ ಎಲ್ಲ ಎಮ್ ಎಲ್ ಎಗಳಿಗೆ ನಾವು ಒತ್ತಡ ಮಾಡೋಣ ದಯವಿಟ್ಟು ಯಾವುದೇ ಕಾರಣಕ್ಕೂ ಎಸ್ ಟಿಗೆ ಕುರ್ಬ ಜನಾಂಗವನ್ನು ಸೇರ್ಸ್ಬಾರ್ದು ಸೇರಿಸಿದೆ ನಿಜ ಆದರೆ ನಾವು ಕೂಡ ಪ್ರತಿಯೊಬ್ಬ ಎಮ್ ಎಲ್ ಎ ಹೋರಾಟ ಮಾಡಿದಲ್ಲಿ ಮುಖ್ಯಮಂತ್ರಿ ಮನವಿ ಕೂಡ ಧರಣಿ ಕೂಡ ನಾವು ಮುಖ್ಯಮಂತ್ರಿ ಮನೆಯನ್ನ ನಾವು ಮುಕ್ತಿ ಹಾಕಿ ಕೂಡ ನಾವು ಇಂದು ಮುಂದೆ ನೋಡುವುದಿಲ್ಲ ಯಾವುದೇ ಕಾರಣಕ್ಕೂ ಸೇರಿಸಿದ ನಿಜ ಆದರೆ ಮುಂದಿನ ದಿನಮಾನಗಳಲ್ಲಿ ಸಿದ್ದರಾಮಯ್ಯ ಇರಬಹುದು ಸಿದ್ದರಾಮಯ್ಯ ಸರ್ಕಾರ ಇರಬಹುದು ನಮ್ಮ ಜಾತಿ ಏನ್ ಮಾಡಿತ್ತು ಈಗಿನ ಮುಂಚೆ ಬೇರೆ ಏನೋ ಮಾಡ್ಬೇಕಾದ್ರೆ ನಾವು ತೋರಿಸಿದಿವಾ ಅದೇ ರೀತಿ ಕೂಡ ಸಿದ್ದರಾಮಯ್ಯ ತೋರಿಸ್ಬೇಕಾಗತ್ತೆ ಎತ್ತರದಿಂದ ಅದನ್ನ ಸೇರ್ಬಾರ್ದು ಅಂತ ಹೇಳಿ ನಾನು ಸಿದ್ದರಾಮಯ್ಯ ಸರ್ಕಾರಕ್ಕೆ ರಕ್ಷಿ ಇಪ್ಪ ಮಂದಿ ಎಂ ಎಲ್ ಎಗಳಿಗೂ ಅದನ್ನ ಇನ್ನ ಹೆದ್ದಿ ತಕ್ಕಂಥ ಎಂ ಎಲ್ ಎಗು ಎಂ ನಾವು ಮನವಿ ಮಾಡ್ತೇವ ಇವೆಲ್ಲ ಒಗ್ಗಟ್ಟಾಗಿ ಹೋಗಿ ಹೋಗಿ ಸಿದ್ದರಾಮಯ್ಯ ಮಂದಟ್ ಮಾಡ್ಕೊಡಿ ಬೇಡ ಸರ್ ನಮ್ದು ದೊಡ್ಡ ಜಾತಿ ಇದೆ ನಾವು ಬಹಳ ಗುಂಪು ಇದೆ ಬಹಳ ಕೊಟ್ಟಿದ್ದೀವಿ ನಾವು ನಾವಿಂದ ಈಗಿನ ಮೀಸಲಾತಿ ಬಂದು ಈಗಿನ ನೀವು ಹದಿನೈದು ಪರ್ಸೆಂಟ್ ಏಳು ಪರ್ಸೆಂಟ್ ಕೊಟ್ಟಿದ್ದೀರಾ ಹದಿನೈದು ಮಂದಿ ಮನ್ನೆ ಮನ್ನೆ ಕಣ್ತಾ ಇದ್ದೀರಿ ಪ್ರಕಾಶ ಆಗಿಲ್ಲ ನೀವೇ ನಮ್ ನಮ್ ಜಾತಿ ಮೇಲೆ ಕಣ್ಣು ಹಾಕ್ಬೇಡ್ರಿ ಅಂತ ಹೇಳಿ ನೀವೆಲ್ಲ ಹೋಗಿ ಮುಖ್ಯಮಂತ್ರಿಗೆ ಮಂದಟ್ ಮಾಡಿಕೊಡಿ ಆ ಮಂದಟ್ ಮಾಡಿಕೊಟ್ರೆ ಅವ್ರು ಸ್ವಲ್ಪ ಹಿಂಜರಿತಾರ ಅಂತ ಹೇಳಿ ನನ್ನ ಎರಡು ಮಾತ್ರ ಮುಖ್ಯ ಜೈ ಹಿಂದ್ ಜೈ ಕರ್ನಾಟಕ ಅಭಿಮಾನ ಎಷ್ಟು ಜನ ಹಳ್ಳಿಗಳಲ್ಲಿ ನಮಗೆ ಬಹಳ ನಮ್ಮ ಜನಾಂಗಕ್ಕೆ ಬಹಳ ಇದು ಗೌರವ ಇದೆ ಅದನ್ನು ಮಾತ್ರ ಯಾರಿಗೂ ಬಿಟ್ಟು ಕೊಡಬೇಡ್ರಿ